ಈ ವಿಡಿಯೋ ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ನಾವು ಡಿಸ್ಕಸ್ ಮಾಡುವಂತಹ ಟಾಪಿಕ್ ಏನಾಗಿದೆ ಅಂತಂದರೆ, ಕೆಲವೊಂದಷ್ಟು ವ್ಯಕ್ತಿಗಳಿರ್ತಾರೆ, ನಾನೇ ಮಹಾನ್ ಮೇಧಾವಿ, ನಾನೇ ದೊಡ್ಡ ವ್ಯಕ್ತಿ, ನನಗಿಂತ ಶ್ರೇಷ್ಠರು ಯಾರೂ ಇಲ್ಲ, ನನ್ನ ಕೈಲಿ ಪವರ್ ಇದೆ, ಆಮೇಲೆ ನಾನು ಏನು ಮಾಡಿದ್ರೂ ನಡೆಯುತ್ತೆ ಅನ್ನೋವಂಥದ್ದು ಒಂದು ಏನಾಗಿದೆ ಅಂತಂದರೆ ಹುಚ್ಚು ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ. ಇದು ಯಾಕಾಗುತ್ತೆ, ಇವರಲ್ಲಿ ಏನು ಸಮಸ್ಯೆ ಇರುತ್ತೆ, ಸೈಕಾಲಜಿಕಲಿ ಏನಾದರೂ ಇದು ಪ್ರಾಬ್ಲಮ್ಮಾ, ಇದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಇದು ಮೊದಲನೇದಾಗಿ ಸೈಕಾಲಜಿಕಲ್ ಪ್ರಾಬ್ಲಮ್ಮೇ ಹೌದು. ಇದನ್ನು ನಾವು narcissistic personality disorder ಅಂತ ಹೇಳ್ತೀವಿ. ಅಂದರೆ ಕನ್ನಡದಲ್ಲಿ ಸ್ವಮೋಹ ವ್ಯಕ್ತಿತ್ವದ ಅಸ್ವಸ್ಥತೆ ಅಥವಾ ವಿಕಾರ ಅಂತ ನಾವು ಹೇಳಬಹುದು. ಈ ವ್ಯಕ್ತಿಗಳು ಬಹಳ ವಿಷಕಾರಿಯಾಗಿರ್ತಾರೆ. ಇಂಥವರ ಜೊತೆ ಒಂದು ಯಾವುದೇ ರೀತಿಯಾಗಿರುವಂಥ ಫ್ರೆಂಡ್ಸ್ ಆಗಿರ್ಬೋದು, ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಅಥವಾ ಹಸ್ಬೆಂಡ್ ಆಗಿರ್ಬೋದು, ಅಥವಾ ವೈಫ್ ಆಗಿರ್ಬೋದು, ಯಾರೇ ಆಗಿರಲಿ, ಇಂಥವ್ರ ಜೊತೆ ಒಂದು ಸಂಬಂಧದಲ್ಲಿರೋದು ಬಹಳನೇ ಕಷ್ಟ. ಒಂದು ರೀತಿ ಟೈಪ್ ಆಫ್ ಅವ್ರ ಮನೇಲಿ ಯಾರೋ ಒಬ್ಬ ದೊಡ್ಡ ಮಿನಿಸ್ಟರ್ ಇದ್ದಾನೇನೋ ಅನ್ನೋ ರೀತಿ ಅನ್ಸೋಕ್ಕೆ ಶುರು ಆಗುತ್ತೆ. ಸೊ ಈ ವ್ಯಕ್ತಿಗಳು ದೊಡ್ಡ ದೊಡ್ಡ ಕ್ಷೇತ್ರಗಳನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಕೆಲಸ ಮಾಡೋದಕ್ಕೆ, ಮತ್ತು ರಾಜಕೀಯ ಕ್ಷೇತ್ರಗಳಿರ್ತವೆ, ಮತ್ತು ಯಾವುದಾದ್ರೂ ಪವರ್ ಇರುವಂತಹ ಕ್ಷೇತ್ರಗಳನ್ನ ಇವರು ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆ ಅದನ್ನು ಆಯ್ಕೆ ಮಾಡ್ಕೊಳ್ತಾರೆ ನಾನು ಮುಂದೆ ಹೇಳ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಮೇಲೆ ಜೊತೆಗೆ ನೀವೇನಾದರೂ ನನ್ನ ಹತ್ರ ಮಾತಾಡಬೇಕಿದೆ, ಕೌನ್ಸಿಲಿಂಗ್ ಏನಾದರೂ ತೊಗೋಬೇಕಿದೆ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಅದನ್ನು ತೊಗೊಂಡು ನೀವು ಕಾಲ್ ಮಾಡಬಹುದು ಅಂತ ಹೇಳ್ತಾ ಈ ಟಾಪಿಕ್ ಕಡೆ ಬರೋಣ. ಈಗ ಇದು narcissistic personality disorder ಚಿಕಿತ್ಸೆ ಇಲ್ಲದೇ ಇರುವಂತಹ ಒಂದು ಸಮಸ್ಯೆ ಇದು. ಯಾಕಂತಂದರೆ ಈ ಡಿಸಾರ್ಡರ್ ಇರುವಂತಹ ವ್ಯಕ್ತಿಗಳು ಯಾರ ಮೇಲೆ ನಂಬಿಕೆನೇ ಇರೋದಿಲ್ಲ. ದೇವರ ಮೇಲೆ ನಂಬಿಕೆ ಇರಲ್ಲ, ದೊಡ್ಡವ್ರ ಮೇಲೆ ನಂಬಿಕೆ ಇರಲ್ಲ, ಡಾಕ್ಟರ್ಸ್ ಮೇಲೆ ಇವ್ರಿಗೆ ನಂಬಿಕೆ ಇರೋದಿಲ್ಲ, ಆ್ಯಂಡ್ ಮನೇಲಿ ಫ್ಯಾಮ್ಲಿಯವ್ರ ಮೇಲೆ ಇವ್ರಿಗೆ ನಂಬಿಕೆ ಇರೋದಿಲ್ಲ. ಎಲ್ಲರೂ ವೇಸ್ಟ್, ಎಲ್ಲರೂ ವೇಸ್ಟ್, ನಾನು ಕರೆಕ್ಟ್, ನಾನು ಮಾತ್ರ ಶ್ರೇಷ್ಠ ಅನ್ನುವಂಥದ್ದು ಇವ್ರ ವ್ಯಕ್ತಿತ್ವ ಆಗಿರುತ್ತೆ. ಸೊ ಏನೇನು ಲಕ್ಷಣಗಳಿರುತ್ತೆ, ಇದಕ್ಕೇನಾದ್ರು ಚಿಕಿತ್ಸೆ ಇದೆ ಅಂತ ನೋಡ್ಕೊಂಡು ಬರೋಣ ಒಂದ್ಸಲಿ. ಸೈಕಾಲಜಿಕಲಿ ಏನಂತಂದರೆ ಇದರಲ್ಲಿ 9 ಲಕ್ಷಣಗಳಿರುತ್ತೆ. ಇದರಲ್ಲಿ 5 ಲಕ್ಷಣಗಳು ಕೂಡ ಕಾಣಿಸಿದ್ರು ಕೂಡ ಆ ಒಂದು ಅಸ್ವಸ್ಥತೆ ಚಿಕಿತ್ಸೆಗೆ ಒಳಪಡುತ್ತೆ ಅಂತ ಹೇಳ್ತೀನಿ. ಪಾಯಿಂಟ್ ನಂಬರ್ 1 ಗ್ರ್ಯಾಂಡಿಯೋಸಿಟಿ ಅಂತ ಹೇಳ್ತೀವಿ. ಗ್ರ್ಯಾಂಡಿಯೋಸಿಟಿ ಅಂತಂದರೆ ನಾನೇ ಪ್ರತಿಭಾವಂತ, ನಾನು ಬೆಸ್ಟ್, ನಾನೇ ಬೆಸ್ಟ್, ನಾನು ವಿಶೇಷ, ನಾನು ಯೂನಿಕ್, ಆ್ಯಂಡ್ ನನ್ನ ಥರದ ವ್ಯಕ್ತಿತ್ವ ಯಾರ್ದೂ ಇಲ್ಲ, ನಾನು ಒಂದು ರೀತಿ ಸೆಂಟ್ರ್ ಆಫ್ ಅಟ್ರಾಕ್ಷನ್, ಆಮೇಲೆ ನಾನು ಮಾಡಿದ್ದೇ ಕರೆಕ್ಟು, ನನ್ನ ಶ್ರೇಷ್ಠತೆಯನ್ನು ಯಾರೂ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿ ಇವರ ಒಂದು ವರ್ತನೆ ಇರುತ್ತೆ. ಆ್ಯಂಡ್ ಎರಡನೇ ಪಾಯಿಂಟ್ ಏನಾಗುತ್ತೆ ಅಂತಂದರೆ ಪ್ರೀ ಆಕ್ಯುಪೇಷನ್ ಆಫ್ ಫ್ಯಾಂಟಸಿ ಅಂತ ಹೇಳ್ತೀನಿ. ಅದೇ ನಾನು ಹೇಳ್ದಂಗೆ ಹುಚ್ಚು ಭ್ರಮೆಯಲ್ಲಿ ಬದುಕ್ತಿರ್ತಾರೆ ಇವರು. ಅಂದರೆ ಎಲ್ಲವೂ ನನಗೆ ಸ್ಪೆಷಲಾಗಿ ಸಿಗಬೇಕು, ನಾನು ಸ್ಪೆಷಲ್ ಇರಬೇಕು ಎಲ್ಲದರಲ್ಲೂ, unlimited success, unlimited love and power ಅನ್ನೋದು ತುಂಬ ಚೇಸ್ ಮಾಡ್ತಾರೆ ಇವರು. ಇವ್ರಿಗೆ ಪವರ್ ಅಂದರೆ ಅಷ್ಟಿಷ್ಟ. ಯಾಕಂತಂದರೆ ನಾನು ಹೇಳ್ದಂಗೆ ಪವರ್ ಅನ್ನೋದು ಇದ್ದರೆ ಇವರು ಎಲ್ಲರನ್ನ ಸರ್ವೆಂಟಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಇವ್ರ ಕೈಲಿ ನಾವು ಪವರ್ ಕೊಟ್ಬಿಟ್ವಿ ಅಂದರೆ, ನಾವು ಅಂತಂದರೆ ಈಗ ಸರ್ಕಾರದವರಾಗಿರ್ಬೋದು ಅಥವಾ ಯಾವುದೇ ದೊಡ್ಡ ದೊಡ್ಡ ಕ್ಷೇತ್ರಗಳಾಗಿರಬಹುದು, ಯಾರ ಕೈಲಾದರೂ ಇಂಥವ್ರಿಗೊಂದು ಪವರ್ ಕೊಟ್ಬಿಟ್ರೆ ಇವರು ಉಳಿದವರನ್ನ ಸರ್ವೆಂಟ್ ರೀತಿ, ಕೆಲಸದವ್ರ ರೀತಿ, ಆಮೇಲೆ ಒಂದು ರೀತಿ ಏನಾಗುತ್ತೆ ಅಂತಂದರೆ ಭಾವನೆಗಳೇ ಇಲ್ಲದೆ ಮನುಷ್ಯತ್ವವನ್ನು ಮರೆತು ನಡ್ಕೊಳ್ತಾ ಇರ್ತಾರೆ ಇವರು. ಆ್ಯಂಡ್ ಇನ್ನೊಂದೇನಾಗುತ್ತೆ ಅಂತಂದರೆ ತನ್ನ ದೇಹದ ಬಗ್ಗೆ, ತನ್ನ ವೈಯಕ್ತಿಕ ಕಾಳಜಿ ಬಗ್ಗೆ ಭಾಳ ಅಂದರೆ ಭಾಳ ಇವ್ರಿಗೆ ಇಂಪಾರ್ಟೆನ್ಸ್ ಇರುತ್ತೆ. ನನ್ನ ಥರ ಯಾರೂ ರೆಡಿ ಆಗಬಾರ್ದು, ನನ್ನ ಥರ ಯಾರೂ ಚೆನ್ನಾಗಿ ಕಾಣಿಸ್ಬಾರ್ದು, ನಾನು ಬಂದರೆ ಒಂದು ರೀತಿ ಚಾಮ್ ಅನ್ನಿಸ್ಬೇಕು ಎಲ್ಲರಿಗೂ, ಈ ರೀತಿಯಾಗಿರುವಂಥ ಒಂದು ವ್ಯಕ್ತಿತ್ವ ಇರುತ್ತೆ, ಅಂದರೆ ಒಂದು ಸಿಮ್ಟಮ್ಸ್ ಇರುತ್ತೆ ಇವರಲ್ಲಿ. ಆಮೇಲೆ ಮೂರನೇ ಪಾಯಿಂಟ್ ಏನಂತಂದರೆ ನಾನು ವಿಶೇಷ, ನಾನು ಸ್ಪೆಷಲ್, ಎಲ್ಲದರಲ್ಲೂ ನಾನು ಸ್ಪೆಷಲ್. ನನ್ನ ಜೊತೆ ಮಾತಾಡಬೇಕು ಅಂತಂದರೆ ವ್ಯಕ್ತಿ ತುಂಬ ಸ್ಪೆಷಲ್ ಆಗಿರಬೇಕು, ತುಂಬ ದೊಡ್ಡ ವ್ಯಕ್ತಿ ಆಗಿರಬೇಕು ಅವರು, ಅಂಥವ್ರು ಇಂಥವ್ರ ಜೊತೆ ಎಲ್ಲ ನಾನು ಮಾತಾಡೋದಿಲ್ಲ. ಅಂದರೆ ತನ್ನ ಜೊತೆ ಯಾರೇ ಇರಲಿ ಅವರೆಲ್ಲ ಒಂದು ರೀತಿ ಸರ್ವೆಂಟು, ದೊಡ್ಡವರು ಚಿಕ್ಕವರು ಯಾರೇ ಆಗಿರಲಿ, ವಯಸ್ಸಿನ ಅಂತರ ಇಲ್ಲ, ಅವ್ರ ಹತ್ರ ಏನಿದೆ ಏನಿಲ್ಲ ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರು ದುಡ್ಡಿರುತ್ತೋ ಇಲ್ವೋ ಅಥವಾ ಅವ್ರ ಹತ್ರ ಬುದ್ಧಿವಂತಿಕೆ ಇರುತ್ತೋ ಇಲ್ವೋ ಏನೂ ಕೂಡ ಇವರು ಗಮನಿಸಲ್ಲ. ಒಟ್ಟಿನಲ್ಲಿ ಸುಮ್ಮನೆ ಏನು ಒಟ್ಟು ನನಗಿಂತ ಕೆಳಗಿದ್ದಾರೆ ಇವರೆಲ್ಲ, ನನಗೆ ಹೋಲಬೇಕು, ನನಗೆ ಹೋಲಿಕೆ ಆಗುವಂಥ ವ್ಯಕ್ತಿಗಳು ಸಿಗಬೇಕು, ನಾನೇ ಸ್ಪೆಷಲ್ಲು, ನನಗೆ ಸೂಟ್ ಆಗುವಂಥ ವ್ಯಕ್ತಿಗಳು ಎಲ್ಲೂ ಇಲ್ಲ ಅನ್ನೋ ರೀತಿ ಇವರೊಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತಾರೆ. ಇದು ಒಂದು ಸಿಂಪ್ಟಮ್ಸ್ ಆಗಿರುತ್ತೆ. ಆ್ಯಂಡ್ ನಾಲ್ಕನೇದು ಲ್ಯಾಕ್ ಆಫ್ ಎಂಪತಿ ಅಂತ ನಾನು ಹೇಳ್ತೀನಿ. ಲ್ಯಾಕ್ ಆಫ್ ಎಂಪತಿ ಅಂತಂದರೆ ಯಾರನ್ನು ಎಷ್ಟು ಬೇಕಾದರೂ ಇವರು ನರಳಿಸಬಹುದು. ಅಂದರೆ ಇವ್ರ ಜೊತೆ ಬದುಕಬೇಕು ಅಂತಂದರೆ ಯಾರೂ ಕೂಡ ಒಂದು ಬಲವಂತವಾದ ಬದುಕಾಗಿರುತ್ತಷ್ಟೇ, ಖುಷಿಯಾಗಂತೂ ಯಾರೂ ಇರೋದಕ್ಕಾಗೋದಿಲ್ಲ. ಅಂದರೆ ತುಂಬ ಕಷ್ಟಪಟ್ಕೊಂಡು ನರಳಿಕೊಂಡು ಇವ್ರ ಜೊತೆ ಇರಬೇಕಾಗುತ್ತೆ. ಅಂದರೆ ಬೇರೆ ದಾರಿ ಇಲ್ಲದೆ ಇವರ ಜೊತೆ ಇರುವಂಥ ಪರಿಸ್ಥಿತಿಗಳು ಬರುತ್ತೆ. ಆಮೇಲೆ ಇಲ್ಲಿ ಕರುಣೆ ಅನ್ನೋದು ಇರೋದಿಲ್ಲ ಅವರಲ್ಲಿ ಜಾಸ್ತಿ. ಯಾರು ನರಳಲಿ, ಯಾರಿಗೇನೇ ಪ್ರಾಬ್ಲಮ್ ಆಗಲಿ, ಈವನ್ ಯಾರಿಗೋ ಹುಷಾರಿಲ್ಲ ಅಂದರೂ ಏ ಇಲ್ಲ ಇದೊಂದು ಡ್ರಾಮಾ, ಇದೊಂದು ನಾಟಕ, ಇದು ಯಾವುದೇ ರೀತಿಯಾಗಿರುವಂಥ ಸಮಸ್ಯೆ ಇಲ್ಲ, ಅವ್ರು ಸುಳ್ಳು ಹೇಳ್ತಿದ್ದಾರೆ ಅನ್ನೋದು. ಆಮೇಲೆ ಪಾಯಿಂಟ್ ನಂಬರ್ 5 ಇಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಅತಿಯಾದ ಮೆಚ್ಚುಗೆ. ಎಸ್, ಅವರನ್ನು ಯಾವಾಗಲೂ ಮೆಚ್ತಾ ಇರಬೇಕು. ಅವ್ರು ಕೆಟ್ಟದ್ದೇ ಮಾಡಲಿ, ಅದನ್ನು ಹೊಗಳ್ತಾ ಇರಬೇಕು. ಒಟ್ಟಿನಲ್ಲಿ ಅವ್ರಿಗೆ ಹೊಗಳಿದ್ರೆ ತುಂಬ ಖುಷಿ ಆಗುತ್ತೆ. ಅದು ಕೂಡ ಒಂದು ಎಪಿಸೋಡ್ ಥರ. ಇವತ್ತು ನೀವು ಹೊಗಳಿರ್ತೀರ, ನಾಳೆ ಅವರು ನಿಮ್ಮನ್ನೇ ಬೈಯುವಂಥ ಚಾನ್ಸಸ್ಗಳಿರುತ್ತೆ. ಈ ರೀತಿ ಇರುವಂತಹ ವ್ಯಕ್ತಿತ್ವ. ಆಮೇಲೆ ಡಾಮಿನೇಟ್ ಪರ್ಸನ್ಸ್ ಅಂತ ಹೇಳ್ತೀವಿ. ಅಂದರೆ ಯಾವಾಗಲೂ ಒಂದು ರೀತಿ ಡಾಮಿನೇಷನ್ ಇರುತ್ತೆ ಇವರಲ್ಲಿ. ಬರೀ ಏನಾದರೂ ಒಂದು ಟಾಕ್ ಇರುತ್ತೆ, ಮಾತಾಡಿರುತ್ತೆ, ಒಂದು ಕಮ್ಯುನಿಕೇಷನ್ ಇರುತ್ತೆ. ಆ ಕಮ್ಯುನಿಕೇಷನಲ್ಲಿ ಏನಾಗುತ್ತೆ ಅಂತಂದರೆ ಅವರೇ ಗೆಲ್ಲಬೇಕು, ಅದರಲ್ಲಿ ಅವರೇ ವಿನ್, ಬೇರೆ ಯಾರೂ ವಿನ್ ಆಗಬಾರ್ದು. ಯಾರಾದರೂ ಏನಾದರೂ ಹೇಳಿದರೆ ಅದು ತಪ್ಪು, ನಿಮಗೆ ಗೊತ್ತಿಲ್ಲ, ನಿಮಗೆ ಐಡಿಯಾ ಇಲ್ಲ, ನಿಮ್ಗೆ ಅರ್ಥ ಆಗೋದಿಲ್ಲ, ನಾನು ಹೇಳೋದನ್ನು ನೀವು ಅರ್ಥ ಮಾಡ್ಕೋಬೇಕು, ನಾನು ಹೇಳೋದು ಕರೆಕ್ಟು, ಉಳಿದಿದ್ದೆಲ್ಲವೂ ಕೂಡ ವೇಸ್ಟ್, ಅದು ಯಾವುದಕ್ಕೂ ಕೂಡ ಪ್ರಯೋಜನ ಇಲ್ಲ ಅನ್ನೋದು ಇವರ ಒಂದು ನಂಬಿಕೆ ಆಗಿರುತ್ತೆ. ಇದು ಒಂದು ಸಿಂಪ್ಟಮ್ಸ್ ಇರುತ್ತೆ. ಆಮೇಲೆ ಅಹಂಕಾರ ಮತ್ತು ಸೊಕ್ಕಿನ ಮಾತು. ತುಂಬ ಅಹಂಕಾರ ಇರುತ್ತೆ. ಅಂದರೆ ಇಲ್ಲಿ ನಾನು ಹೇಳಿದ್ನಲ್ಲ, ವಯಸ್ಸಿನ ಅಂತರ, ದೊಡ್ಡವರು ಸಣ್ಣವರು ಮತ್ತು ಅನುಭವಸ್ಥರು ಯಾರು ಕೂಡ ಇವ್ರಿಗೆ ಮ್ಯಾಟರ್ ಆಗೋದಿಲ್ಲ. ಮ್ಯಾಟರ್ ಏನು ಅಂತಂದರೆ ಅವರ ಬಾಡಿ ಲ್ಯಾಂಗ್ವೇಜ್ ಡಿಫ್ರೆಂಟ್ ಇರುತ್ತೆ, ಮಾತಾಡುವಂಥ ವೇ ಡಿಫ್ರೆಂಟ್ ಇರುತ್ತೆ. ಇವರು ಮಾತಾಡ್ತಾ ಮಾತಾಡ್ತಾ ಸಡನ್ಲಿ ಒಂದು ಬೇರೆ ಒಂದು ತನ್ನದೇ ಆದ ಭಾಷೆಗೆ ಇಳಿಬೋದು, ತನ್ನದೇ ಆದ ತನಕ್ಕೆ ಇಳಿಬೋದು, ಜಗಳಕ್ಕೆ ಇಳಿಬೋದು, ಹೊಡೆದಾಟಗಳು ನಡಿಬಹುದು, ಏನು ಬೇಕಾದ್ರೂ ಆಗಬಹುದು. ಈ ಒಂದು ಲಕ್ಷಣ ತುಂಬ ಏನಾಗುತ್ತೆ ಅಂತಂದರೆ ಅವರ ಅಹಂಕಾರ ಎಷ್ಟಿದೆ ಅನ್ನೋದು ತೋರಿಸುತ್ತೆ. ಇದು ಒಂದು ಸಿಂಪ್ಟಮ್ಸ್ ಆಯಿತು. ಇನ್ನು ಸೆವೆಂತ್ ಸಿಂಪ್ಟಮ್ಸ್ ಏನಿದೆ ಅಂತಂದರೆ ಇತರರ ಮೇಲೆ ಅಸೂಹೆ. ಎಸ್, ನಾ ಇದನ್ನು ಹೇಳಬೇಕಿತ್ತು. ಇತರರ ಮೇಲೆ ಅಸೂಹೆ ಹೇಗಿದೆ ಅಂತಂದರೆ ಯಾರು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಅದು ಸರಿಯಲ್ಲ, ಅದು ನಾ ಮಾಡೋದಷ್ಟೇ ಕರೆಕ್ಟು. ಅದು ನಾನು ಮೇಲೆ ಹೇಳ್ದಾಗೆ ಒಬ್ರು ಯಾರಾದರೂ ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತಂದರೆ ಅವ್ರಿಗೆ ಖುಷಿ ಇರೋದಿಲ್ಲ. ಒಬ್ರು ಯಾರಾದರೂ ನಗ್ತಾ ಇದ್ದಾರೆ ಅಂದರೆ ಅದರಲ್ಲಿ ಅವ್ರಿಗೆ ಖುಷಿ ಇರೋದಿಲ್ಲ. ಇವರೆಲ್ಲ ಯಾಕೆ ನಗಬೇಕು, ಇವರೆಲ್ಲ ಯಾಕೆ ಮಾತಾಡಬೇಕು, ಇವ್ರಿಗೆ ಏನು ಮಾತಾಡುವಂಥದ್ದು ಹಕ್ಕಿದೆ. ಆಮೇಲೆ ಏನಾಗುತ್ತೆ, ಎಲ್ಲೇ ಒಬ್ಬರು ಏನಾದರೂ ಒಂದು ನಿಂತ್ಕೊಂಡು ಮಾತಾಡಿದ್ರು ಕೂಡ ಅನುಮಾನ ಅನ್ನುವಂಥದ್ದು ಹೆಚ್ಚಿರುತ್ತೆ ಇವರಲ್ಲಿ. ಅನುಮಾನಾಸ್ಪದವಾಗಿ ಎಲ್ಲರನ್ನ ನೋಡೋಕ್ಕೆ ಇವರು ಶುರು ಮಾಡ್ತಾರೆ. ಆಮೇಲೆ ಯಾವಾಗಲೂ ಏನು ಅಂತಂದರೆ ಒಟ್ಟಿನಲ್ಲಿ ಒಬ್ಬರನ್ನ ಹೊಗಳ್ಬೇಕಂದ್ರೆ ಇವ್ರಿಗೆ ಬಾಯಿಗೆ ಬರೋದಿಲ್ಲ. ಎಲ್ಲ ಕ್ರೆಡಿಟ್ ನನಗೆ ಬೇಕು, ನಾನು ಬೆಸ್ಟು, ನನಗೆ ಕ್ರೆಡಿಟ್ ಬೇಕು, ಬೇರೆ ಯಾರಿಗೂ ಈ ಕ್ರೆಡಿಟ್ ಸಿಗಬಾರ್ದು ಅನ್ನುವಂತಹ ಒಂದು ಹುಚ್ಚು ವ್ಯಾಮೋಹ ಇವರಲ್ಲಿ ತುಂಬಿಕೊಂಡಿರುತ್ತೆ. ಆಮೇಲೆ ಪಾಯಿಂಟ್ ನಂಬರ್ 8 ನಾನಿಲ್ಲಿ ಏನು ಹೇಳ್ತೀನಿ ಅಂತಂದರೆ ವಿಶೇಷವಾದ ಅನುಕೂಲಗಳು ಮತ್ತು ಹಕ್ಕುಗಳು. ಹಕ್ಕು ನನಗೆ ಸಿಗಬೇಕು, ನಾನೇ ಹಕ್ಕು ಚಲಾಯಿಸಬೇಕು, ಮತ್ತು ನಾನು ಬಿಟ್ಟರೆ ಬೇರೆ ಯಾರೋ ಹಕ್ಕನ್ನು ಚಲಾಯಿಸಬಾರ್ದು, ನನ್ನ ವಿಷಯಕ್ಕೆ ಯಾರೂ ಮಧ್ಯೆ ಬರಬಾರ್ದು, ಆಮೇಲೆ ನಾನು ಹೇಳ್ದಂಗೆ ಎಲ್ಲವೂ ನಡೆಯಬೇಕು, ನಡೆದೇ ನಡೆಯುತ್ತೆ. ಇವನ್ನ ಒಂದೇನೋ ಒಂದು ಹೇಳಕ್ಕೆ ಹೋಗ್ತಾರೆ, ಯಾರೋ ಒಂದೇನೋ ಒಂದು ಮಾತಾಡೋಕ್ಕೆ ಹೋಗ್ತಾರೆ, ಇವ್ರ ಹತ್ರ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಆಗಿರ್ಬೋದು, ಅಥವಾ ಯಾರೋ ಅಪೋಸಿಟ್ ಪರ್ಸನ್ ಯಾರಾದರೂ ಕೂಡ ಇವ್ರ ಹತ್ರ ಮಾತಾಡೋಕ್ಕೆ ಹೋದರೆ ಅವ್ರು ಏನು ಮಾಡ್ತಾರೆ, ಸಡನ್ಲಿ ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತಾರೆ. ಅಂತಂದರೆ ಅವರಿಂದ ಲಾಭ ಇಲ್ಲ ಅಂತಂದರೆ ಅವ್ರ ಮಾತುಗಳನ್ನು ಕೇಳೋದಿಲ್ಲ. ಆಮೇಲೆ ಏನು ಹೇಳಿದ್ರು ಕೂಡ ರಿವರ್ಸ್ ಆಗಿ ಮಾತಾಡ್ತಾರೆ. ರಿವರ್ಸ್ ಅಂದರೆ ಏನು? ನನ್ನ ಹತ್ರ ಏನೂ ಸಮಸ್ಯೆ ಇಲ್ಲ, ಇರೋ ಸಮಸ್ಯೆ ನಿನಗೆ, ನಾನು ಯಾವುದು ಕೂಡ ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ, ತಗೊಳ್ಳೋದೆಲ್ಲ ನೀನೇ, ನನಗೇನು ಬೇಜಾರಿಲ್ಲ, ಬೇಜಾರಾಗಿರೋದು ನಿನಗೆ. ಅಂದರೆ ಏನಿರುತ್ತಲ್ಲಿ ಎಲ್ಲ ಒಂದು ರೀತಿ ಆಪೋಸಿಟಾಗಿ ರಿವರ್ಸ್ ಆಗಿ ಮಾಡ್ತಾ ಇರ್ತಾರೆ. ಅಂದರೆ ಒಳಗಡೆ ಅದು ಅವ್ರಿಗೆ ಟ್ರಿಗರ್ ಆಗಿದ್ರೂ ಕೂಡ ಅವರು ತೋರಿಸ್ಕೊಳ್ಳೋದಿಲ್ಲ. ಒಟ್ಟಿನಲ್ಲಿ ಏನು ಅಂತಂದರೆ ಒಬ್ಬರು ಎಮೋಷನ್ಸ್ನ ಡ್ಯಾಮೇಜ್ ಮಾಡಿ ಮತ್ತು ಇನ್ನೊಬ್ಬರ ಎಮೋಷನ್ಸ್ ಜೊತೆ ಆಟ ಆಡೋದು ಅಂತಂದರೆ ಇವ್ರಿಗೊಂದು ರೀತಿ ಆಟ ಆಗಿಬಿಡುತ್ತೆ. ಆ್ಯಂಡ್ ಲಾಸ್ಟ್ ಪಾಯಿಂಟ್ ಏನಾಗುತ್ತೆ ಶೋಷಣೆ ಮತ್ತು ಸಂಬಂಧದಲ್ಲಿ ಕೊರತೆ ಇರುತ್ತೆ. ಶೋಷಣೆ ಅಂತಂದರೆ ಎಷ್ಟರ ಮಟ್ಟಿಗೆ ಶೋಷಣೆ ಇರುತ್ತೆ, ವರ್ಕರ್ಸ್ ಮೇಲೆ ಇವ್ರು ಕೈ ಮಾಡಬಹುದು, ವರ್ಕರ್ಗೆ ಇವರು ಟಾಂಟ್ ಕೊಡ್ಬೋದು, ವರ್ಕರ್ಗಳಿಗೆ ಬೈಬಹುದು, ಆ್ಯಂಡ್ ಫ್ಯಾಮಿಲಿ ಸದಸ್ಯರಿಗೆ ತುಂಬ ನೀಚವಾಗಿ ಮಾತಾಡುವಂಥದ್ದು, ಕೇವಲವಾಗಿ ಅಸಹ್ಯವಾಗಿ ಮಾತಾಡುವಂಥದ್ದು, ಆಮೇಲೆ ಹಿಟ್ ಮಾಡೋಕ್ಕೆ ಹೋಗೋದು, ಅಗ್ರೆಸಿವ್ ಆಗಿ ನಡ್ಕೊಳ್ಳೋದು, ಈ ರೀತಿ ಎಲ್ಲ ಕೂಡ ಒಂದು ಇವರ ಸಿಮ್ಟಮ್ಸ್ ಇರುತ್ತೆ. ಆಮೇಲೆ ಈ ರೀತಿಯಾಗಿರುವಂಥ ಸಿಮ್ಟಮ್ಸ್ಗಳು ಎಲ್ಲಿ ಜಾಸ್ತಿ ಕಾಣಿಸ್ತವೆ ಅಂತಂದರೆ, ನಾನು ಹೇಳಿದ್ನಲ್ಲ, ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಾರೆ. ಯಾಕೆಂತಂದರೆ ಇದಕ್ಕೆ ಮೇನ್ ರೀಸನ್ನು ಅವರು ಹಕ್ಕು ಚಲಾಯಿಸ್ಬೋದು. ಈ ಸ್ಥಾನದಲ್ಲಿ ನಾನು ಇದ್ದರೆ ಎಲ್ಲರೂ ನನ್ನ ಮಾತನ್ನು ಕೇಳ್ತಾರೆ, ನಾನು ಈ ಸ್ಥಾನದಲ್ಲಿ ಇಲ್ಲ ಅಂತಂದರೆ ಯಾರೂ ನನ್ನ ಮಾತುಗಳು ಕೇಳೋದಿಲ್ಲ. ಒಂದು ಪವರ್ ಅನ್ನೋದು ಏನಾಗಿರುತ್ತೆ, ನನ್ನ ಕೈಲಿ ಬಂದರೆ ಎಲ್ಲರನ್ನ ನಾನು ಆಟ ಆಡಿಸ್ಬೋದು, ಕೋತಿಗಳ ಹಾಗೆ ಅವ್ರು ನನ್ನ ಮಾತುಗಳು ಕೇಳಬಹುದು, ಕುಣಿಸ್ಬಹುದು ಅನ್ನೋದು ಒಂದು ಇವರ ಮೇನ್ ಗೋಲ್ ಆಗಿರುತ್ತೆ. ಅದಕ್ಕೆ ಏನು ಮಾಡ್ತಾರೆ ಇವರು, ದೊಡ್ಡ ದೊಡ್ಡ ಸ್ಥಾನಗಳನ್ನು ಆಯ್ಕೆ ಮಾಡ್ಕೋತಾರೆ, ಕ್ಷಮಿಸಿ. ಆಮೇಲೆ ಅತಿಯಾದ ಒಂದು ಹುಚ್ಚು ಭ್ರಮೆ ಇವರಲ್ಲಿ ಇನ್ನೊಂದೇನಿರುತ್ತೆ ಅಂತಂದರೆ, ಮ್ಯಾನಿಪ್ಯುಲೇಷನ್ ಮಾಡೋದ್ರಲ್ಲಿ ಬಹಳ ಬುದ್ಧಿವಂತರು ಇವರು. ಯಾವುದೇ ವಿಷಯ ಆಗಿರಲಿ, ತನ್ನ ತಪ್ಪು ಅಂತ ಬಂದಾಗ ಆ ತಪ್ಪನ್ನು ಅವ್ರು ಒಪ್ಕೊಳ್ಳೋದೇ ಇಲ್ಲ. ಇಲ್ಲ, ನಾ ಮಾಡಿಲ್ಲ ತಪ್ಪು, ಅವ್ರು ಮಾಡಿದ್ದಾರೆ, ಬೇರೆಯವ್ರು ಮಾಡಿದ್ದಾರೆ, ನನ್ನಿಂದ ಏನೂ ತಪ್ಪಾಗಿಲ್ಲ, ನಾನು ಸರಿಯಾಗೇ ಇದ್ದೀನಿ, ಬೇರೆಯವರೇ ತಪ್ಪು ಮಾಡೋದು, ನಾನು ತಪ್ಪೇ ಮಾಡೋದಿಲ್ಲ, ನಾನು ಯಾವಾಗಲೂ ರೈಟಾಗಿ ಇರ್ತೀನಿ, ನಾನು ಯಾವಾಗಲೂ ಸರಿಯಾಗಿ ಇರ್ತೀನಿ, ಬೇರೆಯವರೇ ತಪ್ಪು ಮಾಡೋದು ಜಾಸ್ತಿ ಅನ್ನೋವಂಥ ಮ್ಯಾನಿಪ್ಯುಲೇಟ್. ಆಮೇಲೆ ಇನ್ನೊಂದೇನಾಗುತ್ತೆ, ಆರೋಪಗಳನ್ನು ಹೊರಿಸೋದು, ಆಮೇಲೆ ಒಂದು ರೀತಿ ಅವ್ರ ಮೇಲೆ ಅವರೇ ನಂಬಿಕೆ ಕಳ್ಕೊಂಡು ಬಿಡಬೇಕು. ನಾನು ಸರಿ ಇಲ್ವಾ, ನನ್ನ ಕಡೆಯಿಂದ ಏನು ಅಂತಂದರೆ ಸಮಸ್ಯೆ ಆಗ್ತಿದೆಯಾ, ನಾನು ಏನೂ ಕೂಡ ಅಲ್ವಾ ಅನ್ನುವಂಥ ಒಂದು ಬ್ಯಾಡ್ ಇಂಪ್ರೆಷನ್ ಅವ್ರ ಮೇಲೆ ಅವ್ರಿಗೆ ಬರಬೇಕು. ಆ ರೀತಿಯಾಗಿ ಅವರು ವರ್ತಿಸ್ತಾರೆ. ಯಾಕೆಂತಂದರೆ ಎಷ್ಟು ಮನುಷ್ಯ ಕುಗ್ಗುತ್ತಾ ಹೋಗ್ತಾನೆ ಅದು ಅಷ್ಟು ಅವರು ಎಂಜಾಯ್ ಮಾಡ್ತಾ ಹೋಗ್ತಾರೆ. ಎಸ್, ವಿಡಿಯೋ ತುಂಬ ಲೆಂತಿ ಆಗುತ್ತೆ. ನಾನು ಇದರ ಟ್ರೀಟ್ಮೆಂಟು ಮತ್ತು ಕಾರಣಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ.